ಶರಣೋ ಮಂಕುತಿಮ್ಮ.
ಆಯ್ತು.
ಚೆನ್ನಾಗಿದೆ
ನಾಲ್ಕು ನಾಲ್ಕು ಮುಖವಾಡ ಇಟ್ಕೊಂಡು ಬದುಕ್ತಾರೆ.
ಹಾಂ, ಬರ್ತದೆ,
ಹೆಂಗ್ ಮೇಷ್ಟ್ರೆ ನಾಲ್ಕು ಮುಖವಾಡ?
ಹಾಂ ಹಾಂ ಸರಿ.
ಚೆಂಬಲ್ ಕೊಡ್ಬೇಡ, ಬೊಕ್ಸಲ್ ಹಾಕು, ಹಾಗೆ ಕುಡಿತಾನೆ.
ಸರಿನಮ್ಮ.
ಶ್ರೀರಾಮ ನೀ ನಾಮಮೇ ರುಚಿರ, ಓ ರಾಮ ನೀ ನಾಮಮೆಂತ ರುಚಿರ.
ಎಲ್ರಿಗೂ ನಮಸ್ಕಾರ. dvg ಬಾಲ್ಯ ಕಥನ mankutimmanakagga ಅಂತ ನಾವೆಲ್ಲರೂ ಕೇಳಿದ್ದೇವೆ. ಮತ್ತೆ ಅದನ್ನ ಎಲ್ಲರ ನಾಲಿಗೆಯಲ್ಲಿ ನಲಿದಾಡೋದನ್ನು ಕೂಡ ಆಗಾಗ ಕೇಳ್ತಾನೆ ಇರ್ತೇವೆ. ಕಗ್ಗ ಎಷ್ಟು ಸಾರಿ ಕೇಳಿದ್ರು ಕೂಡ ಅದು ನಮಗೆ ಮನಸ್ಸಿಗೆ ಸಂತೋಷವನ್ನೇ ಉಂಟು ಮಾಡುವಂತಹದ್ದು. ಮತ್ತು ಬಹಳ ವಿಶಿಷ್ಟವಾಗಿಯೇ ಕಗ್ಗವನ್ನ dvg ಬರೆದಿದ್ದಾರೆ ಅನ್ನತಕ್ಕಂಥದ್ದು. ಮತ್ತು ಬದುಕಿನ ವಿವಿಧ ಆಯಾಮಗಳನ್ನ ಅತ್ಯಂತ ಚಿಕ್ಕದಾದ ನುಡಿಗಳಲ್ಲಿ, ಹೇಗೆ ಸರ್ವಜ್ಞನ ವಚನಗಳು ಅಥವಾ ಹೇಗೆ ಶರಣರ ಸಣ್ಣ ಸಣ್ಣ ವಚನಗಳು, ಹೇಗೆ ಆಡು ಭಾಷೆ. ನೀವು ಸಹಜವಾಗಿಯೇ ನಮ್ಮ ಸಾಹಿತ್ಯ ಪರಂಪರೆಯಲ್ಲಿ ಹಳೆಗನ್ನಡ ಇದೆ, ನಡುಗನ್ನಡ ಇದೆ ಮತ್ತು ಹೊಸಗನ್ನಡ ಇದೆ. ಈ ಹಳೆಗನ್ನಡ ಪರಂಪರೆಯನ್ನ ಬಿಟ್ಟು ನಮ್ಮ ಸಾಹಿತ್ಯ ಮಧ್ಯದ ಕನ್ನಡ, ನಡುಗನ್ನಡ ಮತ್ತು ಆಧುನಿಕ ಕನ್ನಡಕ್ಕೆ ಬಂದಿದ್ದೇವೆ. ಸೊ ಶರಣರು ಬಳಸಿರ್ತಕ್ಕಂಥ ಮಧ್ಯ ಕನ್ನಡ ಅಥವಾ ಆಧುನಿಕ ಕನ್ನಡ ಅನ್ನೋದೇನಿದೆಯಲ್ಲ, ಆ ತರ ಸರಳಗನ್ನಡದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಂಪರೆ ನವೋದಯ, ನವ್ಯ, ದಲಿತ, ಬಂಡಾಯ, ಮಹಿಳಾ ಸಾಹಿತ್ಯ ಪ್ರಕಾರವಾಗಿ ಬೆಳೆದು ಬಂದ ರೀತಿಯಲ್ಲಿ ಆಧುನಿಕ ಭಾಗವಾಗಿ ಕಗ್ಗವನ್ನು ಕೂಡ ಸರಳ ಕನ್ನಡದಲ್ಲಿ ಕನ್ನಡಿಗರಿಗೆ ಮುಟ್ಟುವ ರೀತಿಯಲ್ಲಿ dvg ಅವರು ಬರೆದಿರ್ತಕ್ಕಂಥದ್ದು. ಆ ಕಗ್ಗವನ್ನೇ ಇಟ್ಕೊಂಡು ಒಂದು ಸಿನಿಮಾ ಮಾಡ್ತಾ ಇರ್ತಕ್ಕಂಥದ್ದು ಇದೆಯಲ್ಲ, ಅದು ನಿಜವಾಗಿಯೂ ಕೂಡ ಬಹಳ ಮುಖ್ಯವಾದಂತಹ ಒಂದು ಕಾರ್ಯ. ಹನಿ ಫಿಲಂ ಮೇಕರ್ಸ್ ಅನ್ನುವಂತ ಒಂದು ಲಾಂಛನದಲ್ಲಿ ನಮ್ಮ ನುಣುವಿನಕೆರೆ ಶಿವಕುಮಾರ್ ಅವರು ನಿರ್ಮಾಣ ಮಾಡಿ, ನಮ್ಮ ರಾಜ ರವಿಶಂಕರ್ ಅವರು ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡಿರ್ತಕ್ಕಂಥ ಒಂದು ಸದಭಿರುಚಿಯ ಚಿತ್ರ ಇಷ್ಟರಲ್ಲಿಯೇ ನಮ್ಮ ಚಿತ್ರಮಂದಿರಗಳಿಗೆ ಬರುತ್ತೆ. ಸೊ ಸದಭಿರುಚಿಯ ಚಿತ್ರಗಳನ್ನ ಉಳಿಸುವ ಬೆಳೆಸುವ ಕೆಲಸ ನಮ್ಮೆಲ್ಲರ ಜವಾಬ್ದಾರಿ, ಕನ್ನಡಿಗರ ಜವಾಬ್ದಾರಿ. ಇತ್ತೀಚೆಗೆ ಮಾಧ್ಯಮ ಭಾಷೆ ಬದಲಾಗಿದೆ, ಚಿತ್ರದ ಭಾಷೆ ಬದಲಾಗಿದೆ, ನಮ್ಮ ಟೆಲಿವಿಷನ್ ಭಾಷೆ ಬದಲಾಗಿದೆ, ನಮ್ಮ ಓದುವ ಸಂಸ್ಕೃತಿ ಹೋಗಿ ಇವತ್ತು ನೋಡುವ ಸಂಸ್ಕೃತಿ ಬಂದ ಮೇಲೆ ನಮ್ಮ ಎಲ್ಲ ಭಾಷೆಗಳು ಬದಲಾಗಿದ್ದಾವೆ. ಆ ಭಾಷಾ ಬದಲಾವಣೆಗಳ ಮಧ್ಯೆ ನಾವು ನಮ್ಮ ನೋಡುವ ಸಂಸ್ಕೃತಿಯನ್ನು ಕೂಡ ಉಳಿಸಿಕೊಳ್ಳುವ, ಬೆಳೆಸುವಂತಹ ಒಂದು ಕೆಲಸ ಕನ್ನಡಿಗರಿಂದ ಆಗ್ಬೇಕು. ಶೀಘ್ರದಲ್ಲಿ ನಮ್ಮ mankutimmanakagga, dvg ಅತ್ಯಂತ ಮಹತ್ವವಾದ ಬಾಲ್ಯದ ಕಥನ ಹೇಳುವಂತ mankutimmanakagga ಇಷ್ಟರಲ್ಲಿ ಚಿತ್ರಮಂದಿರಗಳಿಗೆ ಬರ್ತಾ ಇದೆ. ತಾವೆಲ್ಲರೂ ನೋಡಿ, ಹರಸಿ, ಹಾರೈಸಿ. ಸದಭಿರುಚಿಯ ಚಿತ್ರಗಳು ಜನಗಳ ಮನಸ್ಸಿನ ಮೇಲೆ ಬೀರಬಹುದಾದ ಪರಿಣಾಮ ಬಹಳ ಮುಖ್ಯವಾಗಿರ್ತದೆ. ಅದು ಎಲ್ಲ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರ್ಲಿ, ಒಂದು ಸದೃಢ ಸಮಾಜ ಕಟ್ಟೋದಕ್ಕೆ ಮತ್ತು ನಾಡು ನುಡಿ ಸಂಸ್ಕೃತಿಯನ್ನ ಭವಿಷ್ಯತ್ತಿನಲ್ಲಿ ಕಾಪಾಡಬಹುದಾದ ಮಕ್ಕಳಿಗೆ ಆ ತರದ ಚಿತ್ರಗಳು ಮುಟ್ಟಬೇಕು ಅನ್ನುವ ಸದಾಶಯದ ಹಿನ್ನೆಲೆಯಲ್ಲಿ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಶೀಘ್ರದಲ್ಲಿಯೇ ಬರುವಂತ ಮಂಕುತಿಮ್ಮನ ಕಗ್ಗವನ್ನ ನೋಡಿ ಹರಿಸಿ ಹಾರೈಸಿ. ಜೈ ಹಿಂದ್, ಜೈ ಕರ್ನಾಟಕ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.